ಅವನಿ ಬಿಡಂತಾರ್ರಿ. ನನ್ನ ಪಗಾರ ಕೊಡುದಿಲ್ಲ ಇವ್ರ. ಈ ನಮನಿ ಕೆಲಸ ಮಾಡಿಸ್ಕೊತಾರ್ರಿ ನನ್ನ ಕೈಲಿ ಇವ್ರ. ಅಲ್ರಿ, ಮೆಂಬರ್ಗಳು ಕೇಳ್ರ ಚೇರ್ಮನ್ ಕೇಳಂತಾರ್ರಿ, ಚೇರ್ಮನ್ ಕೇಳ್ರನ ಹೋಗಿ ಪಿಡಿಯೋನ್ ಕೇಳೋಗಂತಾರ್ರಿ. ಏನ ಒಟ್ಟಿಗೆ ಏನ ಗಂಟೆ ಹಾಕೊಂಡ್ ಕುಂಡ್ರಿ ನಾ ಇಟ್ಟಿ ಅಂತ ತಿನ್ಲೇನ್ರಿ ನಾ? ಅದಕ್ಕಾಗ್ರಿ ಈ ನೌಕರಿ ಬೆಟ್ಟ ಕಾರ್ಸ ಎಲ್ಲಾರ ಒಂದ ಗಟ್ರ ಬಳಿಯಾಕ ಹೋಗ್ಬೇಕನ್ನೋ ಪ್ಲಾನ್ ಮಾಡಿದ್ ನೋಡ್ರಿ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ಗಟ್ಟಿ ಮೇಳ ಕಟ್ಟುತ್ತಿರಲು, ಗಟ್ಟಿ ಮೇಳ ಕಟ್ಟುತ್ತಿರಲು, ತಾಳಿ ಕಟ್ಟಲು ಬಾರೆ ಬಾರೆ ಹಸ.
ಸಾಕ್ ಸಾಕ್ರಿ, ಈ ಖಾನಾವಳಿ ದಂಧೆನ ನನಗೆ ಸಾಕಾಗಿ ಹೋಗೈತಿ. ಅಲ್ಲ, ಎಲ್ಲಾ ಮೂಳೆಗಳು ಬರ್ತಾರ, ಕಂಟು ಪೂರ್ತಿ ತಿಂತಾರ, ಮತ್ತ ರೊಕ್ಕ ಕೇಳಿದ್ರ ಕುಡ್ದ ಜಗಳಕ್ಕ ಬರ್ತಾರ್ರಿ ಜೋಕ್ಮಾರ್ಗಳ. ಅಲ್ಲ, ಹಿಂಗಾದ್ರ ಮುಚ್ಚಿ ಬಿಡ್ತೀನಿಯಪ್ಪ ನಾ, ಒಟ್ಟ ದಂಧೆಗ ಬೇಡ ಇದು.
ಬರ್ರಿ ಮೇಡಮ್ ಬರ್ರಿ. ಎಲ್ಲಿ ಬಂತ್ರಿ ನಿಮ್ದ ದಂದ?
ಯಾವ ದಂದ?
ಖಾನಾವಳಿ ದಂದ.
ಅದನ್ ತಗೊಂಡ್ ನೀನ್ ಹಣಿಗೆ ಬಡ್ಕೋತೇನೆ ಜೋಕ್ಮಾರ.
ಬಡ್ಕೋ ಕೇಳತ್ತಿಲ್ರಿ, ನಮ್ಮ ಊರಾಗ ಒಂದು ಏಳೆಂಟು ಗಿರಾಕಿ ಅದಾವ, ಅದಕ್ಕೆ ಕೇಳ್ಬೇಕಂತ ಕರ್ಸಿ ಮಾಡೇನ್ರಿ ನಾ.
ಏ ಬೇಬರ್ಸಿ, ಬೇಕಾದಕ್ಕೆ ಅಂದ್ರ ಬಾಯಿ ಮೇಲೆ ಬಡ್ದ ನೀನು.
ಯಾಕೆ ಅನಬಾರ್ದು ಯಾಕ್ರಿ, ಕೇಳಾಕ ಏನ್ ಹೋಗೈತ್ರಿ?
ನಮ್ಮಾಕಿ ಅಂದಂದ್ರ ಮಗನ ನಿನ್ನ ನಡಾನ ಮುರಿತೀನಿ.
ಮತ್ ನೀವು ಏನ್ ನಮ್ಮ ಕೆಲ್ದ ಮತ್ತೆ ಬ್ಯಾರೆದಕ್ಕೇನ್ರಿ?
ಹಗಲ ಮೂಲ ನಮ್ಮಾಕಿ ನಮ್ಮಾಕಿ ಅಂದಿ ಮಗನ. ರಾತ್ರಿ ಎಲ್ಲಾರು ಹೋಗಿದ್ದೇನು
ಹೋಗಿನ್ರಲ್ಲ ಸಿರೋಳ ಹುಡುಗಿ ನಾಟಕ ನೋಡಾಕ
ನಾಟಕ ನೋಡಕ? ಹೋಗಿದ್ದೆ.
ಹಾ.
ನಾಟಕ ನೋಡಕ್ ಹೋಗಿದ್ದೆಲ್ಲ. ಮತ್ತ ಆ ನಾಟಕ ಡೈಲಾಗ್ ಐತಲ್ಲ, ನಮ್ಮ ಸುಧೀರಣ್ಣನ ಡೈಲಾಗ್ ಅದು.
ಯಾವ್ದ್ರಿ ಅದ?
ಅದಲ್ಲ, ಯಾವ್ದಪ್ಪ ಅದು ನೆನಪಾಗೋತರಿ.
ಹೇಳಿ ಹೇಳಿ ಕರೆಕ್ಟ್ ಹೇಳ್ರಿ, ಯಾವ್ದು ನೋಡ್ರಿ.
ಆ ದೇಸಾಯಿ ಗೌಡನ್ ಗದ್ಲ.
ಆ ಗೌಡ್ರ ಗದ್ಲ ಎಲ್ಲೆಲ್ಲಿ ಯಾವ ಮೂಲ್ಯಾಗ ಇರ್ತೈತಿ, ಏನೇನ್ ಇರ್ತೈತಿ ನಮಗೇನ್ ಗೊತ್ತ್ರಿಪ್ಪ. ಆತ್ರಿ, ಮುಂದಿನ ದಾರಿ ಹೇಳ್ರಲ್ಲ ಮೇಡಮ್ ಬನಶಂಕರಿ ಅವ್ರ.
ಎಲ್ಲರ ದೊಡ್ಡ ಗಿಡಕ್ಕೆ ಹೋಗಿ ಉರುಲ್ ಹಾಕೊಂಡು ಸಾಯಿ.
ಏ ಸಾಯಾಕ ಬಂದಿಲ್ಲ ಯವ್ವ, ಇಲ್ಲಿ ಸಾಯಾಕ ಬಂದಿಲ್ಲ.
ಹ್ಮ್.
ನಿನ್ ನೋಡ್ ಕಾರ್ಸ್ ಮದ್ವಿ ಮಾಡ್ಕೊಂಡ್ ಬೆಳ್ತಾನ ಡ್ಯಾನ್ಸ್ ಮಾಡಕ್ ಬಂದೇನಿ ಇಲ್ಲಿ.
ಯಾರ ಇನ್ನೊಂದ್ ಸ್ವಲ್ಪ ಯಾಕೋ ಎಬ್ಬಸ್. ಏಯ್, ಮಂಗಳೂರ್ ಕಡೆ ಹೋಗೋಣ ಅನ್ನಕತ್ತೇನ? ಅದ್ನಾರ ನೀ ಮುಂದ್ ಹಂಗನ?
ಮಂಗಳೂರ್ ಅಲ್ಲ, ಗೋವಾಕ್ ಹೋಗುನು. ಹಾ.
ಅದ್ ಅನ್ಬೇಕು ನೀ, ಮತ್ ನನಗ್ ಫ್ಲಾಶ್ ಆಗಂಗಿಲ್ಲಲ್ಲ ನೋಡ. ನಿಮ್ ಮುಂದೆ ಹೋಗಿ ಜಾಗ ಹಿಡ್ದ ನನಗ ಫೋನ್ ಹಚ್ಚು, ನಾ ಆಮೇಲೆ ಬರ್ತೀನಿ.
ಬಾಲ, ನಾ ಮುಂದ್ ಮುಂದೆ ಹೋಗ್ಕನು, ನಿನ್ ಒಂದ್ 2000 ರೂಪಾಯಿ ಪೈಸಾ ಕೊಡ್ತನು, ತಗೊಂಡ್ ಹಾಕಿ ಐತೆ ಬಂದ್ ಬಿಡ.
ತೆಗಿ ರೊಕ್ಕ.
ನೋಡಿದ್ಲ ಇಲ್ಲಿ ಹೊರ ಮಾಡಿದ ಗದ್ಲ, ಗೌಡ್ರ ಗದ್ಲ ಎರಡ್ ಚಂದ.
ತೆಗಿ, ನಾ ಬರ್ಬೇಕ ಬೇಡ ಮತ್ತ ಗೋವಾಕ?
ಈಗ ಗೋವಾಕ್ ತಗೊಂಡಿಲ್ಲ ಅಡ್ವಾನ್ಸ್ ಅನ್ನ ರೊಕ್ಕ ಇದೆ ಈಗ, ಮತ್ತೆ ಅಲ್ಲಿ ಕೊಡ್ಲಿ ನಿನಗೆ ಒಳ್ಳ ಮಳ್ಳ.
ಈಗ ನಾ ಬಸ್ಸಿಗೆ
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ಮಾಸ್ತರ್ ಸಮಾಧಾನ ಹಾಡೋಪ್ಪ, ನಂಗ ಜಡ್ಡ ತಂದಿಟ್ಟಿ ನೋಡ್ನಿ.
ಹಂಗಾತನ ನಾಚ ಬೇಡ ನಾರಿ, ನಿನ್ನ ಮಾವ ಬಂದೇನ, ಏನೇನ ಬೇಡತಿ ಬೇಡ ನಿನಗ ಕೊಡತಕ ಬಂದೇನ.
ಹಾ ಕರ್ರೆ ಕರ್ರೆ ಕೊಡಿಸ್ತಿಯಲ್ಲ, ಕರ್ರೆ ನಿಮ್ಮವ್ರಾಣಿ ಒಟ್ಟ 5 ತೊಲಿ 5 ತೊಲಿ ಬಂಗಾರ ಕೊಡಸ್ ನನಗೆ ಸಾಕು.
ಕರ್ಣ ನಮ್ಮ ಅವನಾನೆ ಕೊಡ್ತಾನೆ. ಏ ನಿಮ್ಮ ಅವನಾನೆ ಕೊಡ್ತಾನೆ, ನಿಮ್ಮ ಅವನಾನೆ ಕೊಡ್ತಾನೆ.
ನಮ್ಮವ್ರಾಣಕ್ ನಿಮ್ಮವ್ರಾಣಿ
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಡತಿ ಬೇಡ ನಿನಗ ಕೊಡ್ತಕ ಬಂದೇನ, ಏನೇನು ಬೇಡತಿ ಬೇಡ ನಿನಗ ಕೊಡ್ತಕ ಬಂದೇನ. ಚೈನಾ ತನ್ನನ ಬಾರ ಗಿಡ್ಡಿ, ಚೈನಾ ತನ್ನನ ಬಾರ.
ಎಲ್ಲದಾವ್ ತಿಂಡೆ ನಿಂದ ಗಿಡ್ಡಿ ಐತಿ.
ಅಲ್ಲಲ್ಲ ನಿನ್ನ ಮಂಡಗಾಲ ತಾರ.
ಚೈನ್ ಎಲ್ದಾವ್? ಚೈನ್ ಚೈನ್ ಎಲ್ದಾವ್?
ತರ್ತಾನಲ್ಲ ತರ್ತಾನ.
ಎಲ್ದಾವ್? ಹೊರಗ
ಓ ಹೊಡ್ಕೊ.
ಚೈನಾ ತನ್ನನ ಬಾರ, ನಿನ್ನ ಸೊಟ್ಟ ಕಾಲ ತಾರ. ಏನೇನು ಬೇಡತು ಬೇಡ ಹುಡುಗಿ ಕೊಡ್ತಕ ಬಂದೇನೆ ಬಾರ, ಏನೇನು ಬೇಡತು ಬೇಡ ಹುಡುಗಿ ಕೊಡ್ತಕ ಬಂದೇನೆ ಬಾರ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ಮಾಡಿ ನಿನ್ನ ಮಾವ ಬಂದೇನ, ಏನೇನು ಬೇಡತು ಬೇಡ ಹುಡುಗಿ ಕೊಡ್ತಕ ಬಂದೇನ, ಏನೇನು ಬೇಡತು ಬೇಡ ನೀವು ಕೊಡ್ತಕ ಬಂದೇನ.
ನಿನಗ ಚುಮಕಿ ತಂದಿನ ಬಾರ
ಎಲ್ದಾವ್?
ತರುಣ್ ಜಾತ್ರೆಯಾಗ ಇನ್ನ ಜಾತ್ರೆ 8 ದಿನ ಆತಿ. ನಿನಗ ಚುಮ್ಕಿ ತಂದಿನ ಬಾರ, ನಿನ್ನ ಆನೆ ಕಿವಿಯ ತಾರ.
ತರ್ಲಾರ್ದ ಹಣ ಬಾರದ.
ಏ ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಅರೆ ನಾಚ ಬೇಡ ನಾರಿ, ಅರೆ ನಾಚ ಬೇಡ ನಾರಿ, ನಿನ್ನ ಮಾವ ಬಂದೇನ. ಅರೆ ನಾಚ ಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಲಾ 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 ಲಾ.
ಆಯ್ತು ಬನ್ಸಕ್ಕೆ ಬರ್ಲಿಲ್ಲ
ರೊಕ್ಕನ ಕೊಡ್ಲಿಲ್ಲ ಅಲ್ಲ.
ನಾಳೆ ಬಸ್ಸಿಗೆ ಬರಕ್ ಅಡ್ವಾನ್ಸ್ ತಗೊಂಡಿಲ್ಲ, ಇದೇ ಈಗ ಮತ್ತೆ ಅಲ್ಲಿ ಕೊಡ್ಲಿಲ್ಲ.
ಬಸ್ಸಿಗೆ ಬರಾಕ ಇಲ್ಲ. ಹಾ ಖರ್ಚದು
ಇದ್ದದ್ದು ಹರ್ಕೊಂಡ್ ಕಳಿಸಿ ಇನ್ನೇನ್ ಹರ್ಕೋತೈತಿ ನೋಡ್ ನಾನು.
ಹೊಯ್ಕೊಂತ ಹೋಗು. ನಾವು ಇವನೇನ್ ಮಾಡ್ತಿ? ಈ ಕಡೆ ಡಾಕ್ಟರ್ ಬರಾಕತನ, ಬರ್ಲಿ ಬರ್ಲಿ.
ಏನ ಬನಶಂಕರಿ ಖಾನಾವಳಿ ಅಪ್ಪರ ಹೆಂಗ ನಡ್ದೈತೆ ಬುಲ್ಬುಲ?
ಒಟ್ಟು ಖಾನಾವಳಿ ದಂಧೆ ಮಸ್ತ್ ನಡ್ದತಿ. ಅದ ರೊಕ್ಕದಾಗ ನೀನು ಹೊತ್ಕೊಂಡು ಹೋಗ್ಬೇಕಂತ ಮಾಡೀನಿ.
ಏನ್ ಹೊತ್ಕೊಂಡ್ ಹೋಕೆ ಬಿಡ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಅಯ್ ಏನ್ ಮಾತಾಡೀನಿ? ಏನಂತೈತಿ ನಿನ್ನ ಮೈ? ಅದನ್ನ ಕೇಳೋ ಜೊಕ್ಮರ.
ಏ ನಿನಗ ಏನಂತೈತಿ ಮೈ ಅಂತ ಹೇಳ ನನಗಟ.
ಹಂಗನ್ನ ನನ್ನ ಮೈ ಐತಿಲ್ಲ, ನಿನ್ನ ಚೂಜಿ ಕೂಡ ಚುಚ್ಚಿಸ್ಕೋಬೇಕಂತೈತಿ. ಮಾಡ್ತೇನ?
ನಿಮ್ಮಂತವ್ರಿಗೆಲ್ಲ ನಾವು ಈಗ ಸದ್ಯಕ್ಕೆ ಮಾಡೋದು ಬಿಟ್ಟು
ನಮ್ಮಂತಾರ್ಗೆ ಮಾಡ್ಲಾರ್ದ ಗೋರಿಗೆ ಹೋಗು ಮುದುಕಿಯರಿಗೆ ಮಾಡ್ತೇನೋ ಕುರ್ಸಾಲೆ.
ಹಂಗಲ್ಲ ಪಿಗರನ್ನ ಬಗರ ಅಂತವ್ರಿಗೆ ಪೇಷಂಟ್ ನೋಡ್ರಿ ನಮ್ಮಂತ ಡಾಕ್ಟರ್ಗೆ ಹೌದಂತಾರ. ನಿಮ್ಮಂತ ಹರಿಯದ ಹುಡುಗ್ಯಾರ ನೋಡ್ರಿ ಏನಂತಾರ ಹೇಳಿ ನೋಡನು.
ಏನಂತಾರ?
ಅಲ್ಲ ಅಂತವ್ರನ್ನ ನೋಡ್ಬೇಕಲ್ಲ ನಾವು ಮತ್ತ.
ಯಾಕ
ಯಾಕಂದ್ರ ಸಾಯಿ ಪೇಷಂಟ್ ನ ಉಳ್ಸು ನಾವು ಡಾಕ್ಟರ್ಗಳ.
ನಮ್ಮಂತಾರ್ಗೆ ಮಾಡ್ರೆ ಪಾಪ ಹತ್ತತೆ ನಿನಗ?
ನಿಮ್ಮಂತವ್ರಿಗೆಲ್ಲ ಸೂಜಿ ಮಾಡ್ಕೊಂತ ಹೋದ್ರ 12 ಮಂದಿಗೆ ಹೇಳ್ಕೊಂತ ಹೋಕ್ಕಿರಿ, ಡಾಕ್ಟರ್ ಹೆಂಗದಾನ ಹಂಗದಾನ ಅಂತೀರಿ. ಅದಕ್ಕೆ ನಿಮ್ಮಂತವ್ರಿಗೆ ನಾವು ಮಾಡೋದು ಬಿಟ್ಟುವ.
ನಾವ್ಯಾಕೆ ಬೈಕೋತ ಹೋಗೋಣ?
ಡಾಕ್ಟರ್ದ ಹಂಗೈತೆ ಅದ. ನಾ ಡಾಕ್ಟರ್
ಯಪ್ಪ ಬಿಡ, ಸಾಕ್ ಬಿಡು, ಒಂದು ಬೇಡ. ಏಯ್ ಬೇರೆ ಯಾರ ಬೈತಿರ್ಬೇಕು ಬಿಡು, ಆದ್ರ ನಾ ಅಂತ ಪೈಕಿ ಅಲ್ಲಪ್ಪ.
ಹಂಗಾದ್ರ ನೀ ಡಾಕ್ಟರ್ಕ ಹೊಂದ್ಕೊಂಡಂಗ ಆತು.
ಪಕ್ಕ ಹೊಂದ್ಕೊಂಡಿನಿ ಮಾಮ.
ಮತ್ತೆ ತಡ ಹೊಡಿಲ. ಕೆಳಗಿಂದ ಕೆಳಗ
ಏ ಏ ಮಾಸ್ತರ,
ಮ್ಯಾಗಿಂದ ಮ್ಯಾಗ ನಡುವಿನ ಜಾಗ ಏನ್ ಹೌಸ್ ಫುಲ್. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ. ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ ನಡುವಿನ ಜಾಗ ಏನ್ ಹೌಸ್ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ. ಕನ್ನಡ ಶಾಲೆ ಕಾಲೇಜೆಲ್ಲ ಎಲ್ಲ ಹೌಸ್ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸ್ ಫುಲ್ಲ.
ಯಾವ ಇವೆಲ್ಲ?
ಹುಡುಗಿ ಎಲ್ಲ ಹೊಸಬುಲ್ಲ.
ಯಬಸ್ ಯಬಸ. ಹರಿ ಕಿಚ್ಚ ಜಿಲಿಜಿಲಿ.
ಊರಿಗೆ ಹೋಗಬೇಕಂದ್ರ ಬಸಾವಸ ಫುಲ್ಲ, ಊರಿಗೆ ಹೋಗಬೇಕಂದ್ರ
ಕುಡಿಬೇಕಂದ್ರ ಬಾರ ಹೌಸ ಫುಲ್ಲ. ಕನ್ನಡ ಶಾಲಿ ಹೈಸ್ಕೂಲ್ ಶಾಲಿ ಎಲ್ಲ ಹೌಸ ಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸಫುಲ್ಲ. ಹಿಂದು ಹೌಸಫುಲ್ಲ ಹುಡುಗಿ ಮುಂದು ಹೌಸಫುಲ್ಲ. ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಹೌಸಫುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸಫುಲ್ಲ. ಹಿಂದು ಹೌಸಫುಲ್ಲ ಹುಡುಗಿ ಮುಂದು ಹೌಸಫುಲ್ಲ. ಲಾ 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 ಲಾ. ಏ ಲಾ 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 ಲಾ. ಏ ಹೇ.
ಬೆಂಕಿ ಹಾಡಿದ್ರ ಬೆಂಕಿ ಹಾಡಿದ್ರಿ ಬೀದ ಅದನ್ನ ನೋಡ್ ಜಗಳಾಗದ್ರಿ ಅಪ್ಪ.
ಶಮಾಷ್ ಮಾಸ್ತರ, 15 ವರ್ಷ ಆತ್ ನೀನು ನೋಡ್ರಿಕ್ಕಿಲ್ಲ. ಶಮಾಷ್.
ತಗೋರಿ ನಾಲ್ಕು ಜೋಡ ಒಗಿರಿ.
त्याच्या जीवात जीव गुटमळ, तसं सोन्याचे वाटतई घळ, तुझ्या तोंडाला तोंड माझं मिळ, मला बाय बघून दुश्मन झालं, मला ढगाला लागले खळ, पाणी हानी हानी बिळ, मला ढगाला लागले कळ, पाणी हानी हानी बिळ. चल ग राणी जाय फिरूया फिरोती सांग, मला ढगाला लागले खळ, पाणी हानी हानी बिळ, मला ढगाला लागले कळ, पाणी हानी हानी बिळ. ಯಪ್ಪ, ಏನು ನಾಯಿಗಳು ಗಂಟು ಬಿದ್ದಾವ್ರಿ ಓನ್ಯಾಗ. ತೋ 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 ಹಚ್ಚು ಲೇ ನಿಮ್ಮ ಹಚ್ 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 ಹಚ್. ಯಪ್ಪ, ಏನ್ರಿ ಪಂಚಾಯತಿ ಬಿಡಾಡಿ ನಾಯಿಗಳು ತೆಕೊಂಡ್ ಬರ್ಕೊಂಡಂಗ ಇಲ್ಲಿ ನಿಂತಾವಲ್ರಿ ಬಿಡಾಡಿ ನಾಯಿಗಳ. ತೋ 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 ತೋ, ಏನು ಕಾಲ ಕೆಟ್ಟತ್ರಿ, ಏನು ಕಾಲ ಕೆಟ್ಟತ್ರಿ. ಅದಕ್ಕ ಅಂತಾರ್ರಿ ದುಡ್ಡು ದಾರಿ ಬಿಡಿಸುತ್ತಂತೆ. ರೊಕ್ಕ ಹೆಚ್ಚಾಗಿರಿ ಏನಕ್ಕೆ ಏನಾರ ಆಗತೈತಿ ಅಲ್ರಿ ಗುರುಗಳ. ನೋಡ್ರಲ್ಲ, ಅಲ್ಲ ರೋಡಿನಾಗ ಒಂದು ಹೆಣ್ಣ ಒಂದು ಗಂಡ ಈ ರೀತಿ ತೆಕ್ ಬರ್ಕೊಂಡಿರ್ತಾರೆ. ಇದಕ್ಕೆ ನಮ್ಮ ಭಾರತ ಸಂಸ್ಕೃತಿ ಅಂತಾರೇನ್ರಿ? ಲೇ ಮಂಗ್ಯಾನ ಮಕ್ಕಳ್ರ, ಏನು ಸರಿತಿರೋ ಬೂಟ್ಲ ಒದೆ ಇಂದು. ಬರ್ರಿ ಬರ್ರಿ.
ಯಪ್ಪ, ಯಪ್ಪ
ಯಪ್ಪ ಯಪ್ಪ ಅಂತೀನೋ ನಿಮ್ಮವನು ಬೆಪ್ಪ.
ನಮಸ್ಕಾರ ರೀ ಯಜಮಾನ್ರ, ನಮಸ್ಕಾರ.
ಏ ನನಗೆ ನಮಸ್ಕಾರ ಮಾಡಕ ನೀ ಯಾವ ಏ ಭಾಡ್ಯನ ಮಗನ?
ನಮಸ್ಕಾರ ಅನ್ನೋದ ಮತ್ತ ಮಾಮಾರಿ ಮಾಮಾರಿ ಅಂತ ಕರಿಲೇನ್ರಿ?
ಮಾಮಾರ ಅಂದ್ರೆ ನಾನು ನನ್ನ ಮಗಳ ಕೂಡ ನಿಮ್ಮ ಮಾರಿ ಕೆತ್ತಂಗ ಬಡ್ದು ಬಿಡ್ತೀವಿ ನಾನು.
ಮತ್ತ ಮಾಮಾರ ಅನ್ನ ಬೇಕಲ್ರಿ, ಲಾಸ್ಟ್ ಇನ್ ಬೆಸ್ಟ್ ನಾವ ತಾಳಿ ಕಟ್ಟವ್ರ.
ಅದು ನನ್ನ ಮಗಳ ಗ್ರೀನ್ ಸಿಗ್ನಲ್ ಕೊಟ್ಟಾಗ ಅದು
ಗ್ರೀನ್ ಸಿಗ್ಲ ಕೊಡಲೇಬೇಕು ಬೆಳಿಗ್ಗೆ ಅಂದ್ರ.
ಆಟ ತಯಾರು ಮಾಡೇ ಬಿಟ್ಟಿಯನ್ನ.
ತಯಾರು ಮಾಡೇ ಬಿಟ್ಟಿದ್ವಿ ಈಗ ನಾವು ಆಲ್ರೆಡಿ.
ಬೇರೆದವ್ರಾದ್ರೆ ಗೊತ್ತಿಲ್ಲಪ್ಪ, ನನ್ನ ಮಗಳ ಫುಲ್ಲ ಒಗರದಾಳಕಿ ಯಾವಾಗಲೂ ಮಾಡೋದು.
ಬಿಡ ಸೀನ ಇಲ್ರಿ.
ರಾತ್ರಿ 10ರಿಂದ ಬೆಳಗಿನ 6 ಮಟ ನೋಡಿ ಇದ ಸ್ಟೈಲ್, ಟಕ್ ನಕ್ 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 ಟಕ್ ನಕ್ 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 ಟಕ್ ನಕ್. ಅನಿಲ, ಏನು ತಯಾರು ಮಾಡಿಯಪ್ಪ ಈ ಹುಡುಗಿನ?
ಅವ ಯಾಕೆ ತಯಾರು ಮಾಡ್ತಾನ?
ಪ್ರಾಕ್ಟೀಸ್
ಹಾಗೆ ನಾ ಮಾಡ್ಕೊಂಡೀನಿ.
ಏ ನಾ ಸ್ಟೇಟಸ್ ನೋಡ್ತಿರ್ತಾನಲ್ಲ, ಅದು ಭಾಳ ಹವಾ ಆಯ್ತು ಬಿಡ್ತಂಗಿನಿಂದ.
ನೋಡಂಗಿಲ್ಲ.
ಹಾ ಹಾ ಯವ್ವ, ಇವನ್ ಜೋಡಿ ಏನು ಗುದ್ದಾಡ್ತಿ? ನಡಿ ನಡಿ ಮನೆ ಹೋಗು ನಡಿ.
ತಡದ್ರ ತಡಿಯೋ ಯಪ್ಪ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗೋನು.
ಅಲ್ಲ ತಡಿ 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 ಅಂದ್ರೆ ಸಾಕಾತ. ಇನ್ನು ಜೇರ್ಕಡೆ ಸಾಟ್ಲೆ ಬಿಟ್ರೆ ಇನ್ನು 3 ತಿಂಗಳದಾಗ ನಿನ್ನ ಮುಂದೆ ಮಾಡಿ ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಅಪ್ಪನ ಬಾಳಿಗೆ ನೆಮ್ಮದಿ ತಂದೆ, ಅಪ್ಪನ ಬಾಳಿಗೆ ನೆಮ್ಮದಿ ತಂದೆ, ನೀನೇ ನನ್ನ ಸುಕುಮಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ. 3 ತಿಂಗಳದಾಗ ನಿನ್ನ ಮುಂದೆ ತರಿಸಿ ಮದುವೆಕ್ಕಿಂತ ಮೊದಲು ನಿನ್ನ ತಾಯಿ ಮಾಡಿ ಆ ನೋಡು ಪಾಪಗಿಡಿ ಮಕ್ಕಳನ್ನ ಎತ್ಕೊಂಡು ನೋಡಿ ನಾ ಮೊಮ್ಮಕ್ಕಳು ಎತ್ಕೊಳ್ಳೋ ಪರಿಸ್ಥಿತಿನ ಇಲ್ಲ. ಏನಿದ್ರೆ ಮೊದಲು ಮದುವೆ ಆಗ ಹೇಳವ ಯಾವೋ.
ಯಪ್ಪ ಯಪ್ಪೋಯ್ ಐತಲ್ಲ ಮತ್ತ ನೀನು ನಮ್ಮ ಅವ್ವನ ಗಂಡಲ್ಲ ಶಾನೆ ಆತ.
ಹಾ ಹಾ
ತಡಿಯೋ ನೀನು ಹೋಗೋನು.
ಕರೆ ಕರೆನ ಚೂಟ ಆಯ್ತಿಲ್ಲ ನೀ. ಬೇಡ, ಒಟ್ಟ ನಿಲ್ಲದ ಬೇಡ, ನಡೆದ ಬೇಡ.
ಹೋಗ್ಲೇನ?
ಏ ಹೋಗ್ಬೇಡ, ಇನ್ನ ತಡ್ರಿ, ಮತ್ತೆ ಯಾಕೆ ತಡ ಹೊಡ್ರಿಲ್ಲ.
ಆ ನಂದೇನಪ್ಪ ಶಿವಪೂಜೆ ಕಟ್ಟಿದ್ದಂಗ.
ಯಾರು ಮಾಡ್ರಿ?
ಆ ಪಟಕನ ಬಂದ್ಬಿಡಿ ವಾಂಗ್ರಿ.
ಹ್ಞೂ ಹೋಗ್ ನಡಿ.
ಅಲ್ಲಿ ನಮ್ಮ ಸಾವುಕಾರ ಹಿಂದೆ ಕ್ಲಬ್ ಇಟ್ಕೊಂಡ ಕ್ಲಬ್
ಯಾ ಯಾ ಸಾಕು ನಡೆ.
ನನಗೆ ಸೂಚನೆ ಕೊಟ್ಟಾರೆ ಇವರು, ಪಟಕನ ಕರ್ಕೊಂಡು ಬಾತಿಯಾರ. ಓಕೆ.
ಹಾರಿ ಹೊಂಟೈತು ಗೆಳೆಯ ನನ್ನ ಪಾರಿವಾಳ.
ಹರಿ ಹೊಂಡೈತಿ ನೋಡೋ ನನ್ನ ಪಾರಿವಾಳ, ರಾತ್ರಿ ಹಗಲಿ ತಿಂದಿಲ್ಲ ನಿದ್ದಿಲ್ಲ ಕೂಡ, ರಾತ್ರಿ ಹಗಲಿ ನಿದ್ದಿಲ್ಲ ತಿಂದಿಲ್ಲ ಕೂಡ. ಹರಿ ಹೊಂಟೈತಿ ನೋಡ ನನ್ನ ಪಾರಿವಾಳ, ಹರಿ ಹೊಂಟೈತಿ ನೋಡ ನನ್ನ ಪಾರಿವಾಳ, ರಾತ್ರಿ ಹಗಲಿ ತಿಂದಿಲ್ಲ ತಿಂದಿಲ್ಲ ಕೂಡ, ರಾತ್ರಿ ಹಗಲಿ ತಿಂದಿಲ್ಲ ತಿಂದಿಲ್ಲ ಕೂಡ, ರಾತ್ರಿ ಹಗಲಿ ತಿಂದಿಲ್ಲ ತಿಂದಿಲ್ಲ ಕೂಳ. ರಾತ್ರಿ ಹಗಲಿ ನಿಂದಿಲ್ಲ ತಿಂದಿಲ್ಲ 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 ಕೂಳ.
ಟಾಟಾ.